ಶಿವಮೊಗ್ಗ ಜಿಲ್ಲೆಯು ಒಂದು ಸುಂದರ ಸ್ಥಳವಾಗಿದ್ದು ಅಲ್ಲಿ ಜನ ವಾಸಿಸಲು ಇಷ್ಟಪಡುತ್ತಾರೆ ಹಾಗೂ ಅಲ್ಲಿರಲು ಬಯಸುತ್ತಾರೆ. ಹಾಗೆಯೇ ನಮ್ಮ ಕಥೆಯು ಆರಂಭವಾಗುವುದು ಶಿವಮೊಗ್ಗದಿಂದಲೇ. ಶಿವಮೊಗ್ಗದಲ್ಲಿ ರಾಕೇಶ್ ಎಂಬ ವ್ಯಕ್ತಿಯು ಬ್ರೋಕರಿಂಗ್ ಕೆಲಸ ಮಾಡುತ್ತಿರುತ್ತಾರೆ ಹಾಗೂ ಶಿವಮೊಗ್ಗದಲ್ಲಿ ಬೆಸ್ಟ್ ಬ್ರೋಕರೈಸ್ ಆಗಿ ಕೆಲಸ ನಿರ್ವಹಿಸುತ್ತಿರ್ತಾರೆ. ಹೀಗೆ ಕೆಲಸ ನಿರ್ವಹಿಸುತ್ತಿರುವಾಗ ಒಂದು ಮಧ್ಯಮ ವಯಸ್ಸಿನ ವ್ಯಕ್ತಿಯೊಬ್ಬರು ಬರುತ್ತಾರೆ. ಬಂದು ಮನೆಯನ್ನು ವಿಚಾರಿಸುತ್ತಾರೆ.
ಹಲೋ ಸರ್, ನನ್ನ ಹೆಸರು ರಾಕೇಶ್ ಅಂತ. ನಾನು ಬ್ರೋಕರ್. ಹೇಳಿ, ನಿಮಗೆ ಯಾವ ಥರ ಮನೆ ಬೇಕು, ನಿಮಗೆ ಏನಾಗಬೇಕಾಗಿತ್ತು ಅಂತ ಹೇಳಿ ಸರ್.
ಹಲೋ ಸರ್, ನನ್ನ ಹೆಸರು ಇಂದ್ರಜಿತ್ ಅಂತ. ನಾನು ಇಲ್ಲಿ ಮನೆ ಹುಡ್ಕೊಂಬಂದಿದ್ದೀನಿ. ನನ್ನ ಮಕ್ಕಳೆಲ್ಲ ಫಾರಿನಲ್ಲಿದ್ದಾರೆ. ಸೊ ಹೀಗಾಗಿ ನಾನು ಎಲ್ಲ ಶಾಂತವಾಗಿರುವಂತಹ ಒಂಟಿ ಮನೆಯನ್ನು ಹುಡುಕ್ತಾ ಇದ್ದೀನಿ. ನನಗೆ ಆ ಥರ ಮನೆಯಲ್ಲಿ ಹುಡುಕಿಕೊಡಿ.
ಚಂದ್ರಚೂಡ್ ಅವ್ರನ್ನ ಕರ್ಕೊಂಡು ರಾಕೇಶ್ ಅವರು ಮನೆ ನೋಡೋದಕ್ಕೆ ಹೋಗ್ತಾರೆ. ಎಲ್ಲ ತರಹದ ಮನೆಗಳನ್ನು ತೋರಿಸ್ತಾರೆ. ಆದರೆ ಚಂದ್ರಚೂಡ್ ಅವ್ರಿಗೆ ಆ ಮನೆಗಳು ಯಾವುದೂ ಇಷ್ಟ ಆಗೋದಿಲ್ಲ. ಹೀಗಾಗಿ ರಾಕೇಶ್ ಅವ್ರಿಗೆ ತಲೆ ಕೆಡುತ್ತೆ. ಸರ್, ನಿಮ್ಗೆ ಯಾವ ಥರ ಮನೆ ಬೇಕು ಅಂತಾದರೂ ಹೇಳಿ, ನನಗೆ ಯಾವುದೂ ಅರ್ಥನೇ ಆಗ್ತಾಯಿಲ್ಲ. ನಾನು ಶಿವಮೊಗ್ಗದಲ್ಲಿರೋ ಬೆಸ್ಟ್ ಮನೆಗಳನ್ನೇ ತೋರಿಸಿದ್ದೀನಿ ನಿಮಗೋಸ್ಕರ ಅಂತ, ಬಟ್ ನೀವು ಯಾಕೋ ಒಪ್ತಾ ಇಲ್ಲ. ಹೀಗಾಗಿ ನಾನು ತುಂಬ ಕನ್ಫ್ಯೂಸಲ್ಲಿದ್ದೀನಿ. ನೀವು ಇನ್ನೂ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಅದಕ್ಕೆ ಚಂದ್ರಚೂಡ್ ಅವ್ರು ಹೇಳ್ತಾರೆ, ಇಲ್ಲ ಸರ್, ಅಂಥದ್ದೇನೂ ಇಲ್ಲ, ಮನೆಗಳೆಲ್ಲ ಚೆನ್ನಾಗಿತ್ತು, ಬಟ್ ನನ್ನ ಮನಸ್ಸಿಗೆ ಯಾಕೋ ಅಲ್ಲಿದ್ದರೆ ನಾನು ಚೆನ್ನಾಗಿರ್ತೀನಿ ಅಂತ ಅನ್ನಿಸ್ತಾ ಇಲ್ಲ. ಹೀಗಾಗಿ ನನಗೆ ಆ ಮನೆ ಬೇಡ ಅಂತ ಅನ್ನಿಸ್ತು ಅಷ್ಟೇ. ಅದು ಬಿಟ್ಟು ಬೇರೆ ಏನೂ ಪ್ರಾಬ್ಲಮ್ ಇಲ್ಲ, ಮನೆಗಳೆಲ್ಲ ಚೆನ್ನಾಗೇ ಇತ್ತು. ಬಟ್ ನನಗೆ ಹಳೆ ಮನೆ ಆದರೂ ಪರವಾಗಿಲ್ಲ, ನನಗೆ ಮನಸ್ಸಿಗೆ ಖುಷಿ ಕೊಡುವಂತಹ ಪ್ಲೇಸ್ ಆಗಬೇಕು. ಹೀಗಾಗಿ ನನಗೆ ನೀವು ತೋರಿಸಿದಂಥ ಮನೆಗಳಲ್ಲಿ ಅಂಥ ಖುಷಿ ಕೊಡುವಂತಹ ಮನೆ ಅಂತ ಯಾವುದೂ ಅನ್ನಿಸ್ಲಿಲ್ಲ ಸರ್. ಹೀಗಾಗಿ ನನಗೆ ಮನೆಗಳು ಯಾವುದೂ ಇಷ್ಟ ಆಗಲಿಲ್ಲ. ಸರಿ ಸರ್, ಹೋಗೋಣ ಅಂತ ಹೇಳಿ ಚಂದ್ರಚೂಡ್ ಅವರು ಹಾಗೆ ರಾಕೇಶ್ ಅವರು ಕಾರ್ ಹತ್ಕೊಂಡು ಹೋಗಬೇಕಾದ್ರೆ ಅಲ್ಲಿ ಒಂದು ಹಳೆ ಮನೆ ಕಾಣಿಸುತ್ತೆ. ಆ ಹಳೆ ಮನೆ ನೋಡಿದಾಗ ಚಂದ್ರಚೂಡ್ ಅವ್ರು ಹೇಳ್ತಾರೆ, ನನಗೆ ಈ ಮನೆ ಇಷ್ಟ ಆಯಿತು, ಇಲ್ಲೇನಾದ್ರು ಬಾಡಿಗೆ ಇದೆಯಾ ಅಂತ. ಸರ್, ಇದು ಬಾಡಿಗೆಗಿರೋ ಮನೆ ಅಂತ ಅಲ್ಲ, ಇದು ಸೇಲ್ಗಿದೆ ಸರ್. ಆದರೆ ಇದು ಬೇಡ ಸರ್, ಇದು ಸರಿ ಇಲ್ಲ. ಈ ಮನೆ ಎಲ್ಲ ಬ್ರೋಕರ್ ಹತ್ರನೂ ಇದೆ, ಆದರೆ ಯಾರೂ ತೋರಿಸೋದಿಲ್ಲ ಸರ್. Because ಈ ಮನೆ ಓನರು ತುಂಬ ಗಯ್ಯಾಳಿಯಾಗಿದ್ದಾರೆ. ಆ ಮನೆಯ ರೇಟ್ಗಿಂತ 4ರಷ್ಟು ಹೆಚ್ಚಾಗಿ ಹೇಳ್ತಾ ಇದ್ದಾರೆ. ಹೀಗಾಗಿ ತಗೊಳ್ಳೋದಕ್ಕೆ ಯಾರೂ ಮುಂದೆ ಬಂದಿಲ್ಲ ಸರ್. ಅದು ಅಲ್ಲದೆ ಅಲ್ಲಿ ಆತ್ಮ ಇದೆ, ಹಾಗಿದೆ ಹೀಗಿದೆ ಅನ್ನೋ ಸುಮಾರು ಮಾತುಗಳಿದ್ದಾವೆ. ಆ ಮನೆಯಲ್ಲಿ ಒಂದು ಕೊಲೆ ಕೂಡ ಆಗಿದೆ ಸರ್. ಹೀಗಾಗಿ ಆ ಮನೆ ಬೇಡ ಅಂತ ಅನ್ನಿಸ್ತಾ ಇದೆ ನನಗೆ ಅಂತ ರಾಕೇಶ್ ಅವರು ಆ ಮನೆ ಬಗ್ಗೆ ಇರೋ ವಿಚಾರನೆಲ್ಲ ಚಂದ್ರಚೂಡ್ ಅವ್ರಿಗೆ ವಿವರಿಸ್ತಾರೆ. ಬಟ್ ಚಂದ್ರಚೂಡ್ ಅವರು ಒಪ್ಕೊಳ್ಳೋದೇ ಇಲ್ಲ. ಇಲ್ಲ, ನನಗೆ ಯಾಕೋ ಆ ಮನೆ ಬೇಕು ಅಂತ ಅನ್ನಿಸ್ತಾ ಇದೆ, ಹೀಗಾಗಿ ಒಂದು ಸರಿ ಮಾತಾಡಿ ಅಂತ ಹೇಳ್ತಾರೆ. ಸರಿ ಸರ್, ನಾಳೆ ಹೋಗಿ ಮಾತಾಡಿನ ಸರ್ ಅಂತ ಹೇಳ್ತಾರೆ. ಹಾಗೆ ಮರುದಿನ ಚಂದ್ರಚೂಡ್ ಅವರು ಹಾಗೆ ರಾಕೇಶ್ ಅವರು ಆ ಮನೆಗೆ ಹೋಗ್ತಾರೆ. ಮಾರನೇ ದಿನ ಚಂದ್ರಚೂಡ್ ಅವರು ಹಾಗೂ ರಾಕೇಶ್ ಅವರು ಮೀಟ್ ಆಗ್ತಾರೆ. ಆಗಲೂ ರಾಕೇಶ್ ಅವರು ಹೇಳ್ತಾರೆ, ಸರ್ ನೋಡಿ, ಇನ್ನೊಂದು ಸರಿ ಯೋಚನೆ ಮಾಡಿ, ಆ ಮನೆ ಬೇಡ ಅನ್ನಿಸ್ತಾ ಇದೆ. ನಿಮ್ಮ ಮನೆಯವರೆಲ್ಲ ಫಾರಿನಲ್ಲಿ ಇರೋದು ಅಂತೀರ, ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ ಆಗ್ತಾರೆ? ನನಗೆ ಯಾಕೋ ಆ ಮನೆ ತೋರಿಸೋದಕ್ಕೆ ನನಗೆ ಇಂಟ್ರೆಸ್ಟೇ ಇಲ್ಲ ಸರ್. ಅದಕ್ಕೆ ಚಂದ್ರಚೂಡ್ ಅವ್ರು ಹೇಳ್ತಾರೆ, ಯೋಚನೆ ಮಾಡಬೇಡಿ ಸರ್, ಬನ್ನಿ ತೋರಿಸಿ, ನಾನು ನಿಮ್ಮ ಮೇಲೆ ಯಾವುದೇ ಜವಾಬ್ದಾರಿ ಹೇರಲ್ಲ ಅಂತ ಹೇಳ್ತಾರೆ. ಸರ್, ಯಾಕೆ ಅರ್ಥ ಮಾಡ್ಕೋತಾ ಇಲ್ಲ ನೀವು? ಅದು ಆತ್ಮಗಳಿರೋ ಮನೆ ಅಂತ ಅರ್ಥ ಮಾಡಿಕೊಂಡ್ರೆ ತಗೊಳ್ಳದೇ ಇರೋರೇ ಕೈಕಾಲು ನಡಗಿಸ್ತಾರೆ. ಅಂಥದ್ರಲ್ಲಿ ನೀವು ಯಾಕೆ ಇಷ್ಟು ಈಸಿಯಾಗಿದ್ದೀರಾ ಅಂತಲೇ ಅರ್ಥ ಆಗ್ತಾ ಇಲ್ಲ ನನಗೆ. ನಿಮಗೆ ದೆವ್ವಗಳ ಜೊತೆ ಮಾತಾಡೋ ಹವ್ಯಾಸ ಏನಾದ್ರು ಇದೆಯಾ ಅಂತ ತಮಾಷೆಯಾಗಿ ಕೇಳ್ತಾನೆ ರಾಕೇಶ್. ಹಾಗೇನಿಲ್ಲಪ್ಪ, ಮನೆ ಚೆನ್ನಾಗಿದೆ ಅನ್ನಿಸ್ತು, ನಾನಿಲ್ಲಿದ್ದರೆ ಖುಷಿಯಾಗಿರ್ತೀನಿ ಅನ್ನಿಸ್ತು, ಹೀಗಾಗಿ ಆ ಮನೆ ತಗೊಳ್ಳೋಣ ಅಂತ ಹೇಳಿದೆ ಅಷ್ಟೇ. ಸರಿ ಸರ್, ಆ ಮೇಡಮ್ಗೆ ಫೋನ್ ಮಾಡಿದ್ದೆ, 10 ಗಂಟೆಗೆ ಬನ್ನಿ ಅಂತ ಹೇಳಿದರು, ಈಗ ಇನ್ನೂ 9 ಗಂಟೆ, ಇನ್ನೂ ಒಂದು ಅರ್ಧ ಗಂಟೆ ಬಿಟ್ಟು ಹೊರಡೋಣ ಅಂತ ಹೇಳ್ತಾನೆ ರಾಕೇಶ್. ಸರಿನಪ್ಪ ಅಂತ ಹೇಳ್ತಾರೆ. ಹಾಗಾದರೆ ನೀವು ಆಫೀಸ್ನಲ್ಲೇ ಕೂತಿರಿ ಸರ್, ನನಗೆ ಒಬ್ರಿಗೆ ಮನೆ ತೋರಿಸೋದಿದೆ, ಒಂದು 10 ನಿಮಿಷದಲ್ಲಿ ಹೋಗಿ ಬಂದುಬಿಡ್ತೀನಿ ಅಂತ ಹೇಳಿ ರಾಕೇಶ್ ಅವ್ರು ಹೊರಡ್ತಾರೆ. ಹಾಗೆ ಅಲ್ಲಿ ಕೆಲಸ ಮುಗಿಸ್ಕೊಂಡು 9:30ಗೆ ಬರ್ತಾರೆ. ಸರ್ ಸಾರಿ, ಸ್ವಲ್ಪ ಲೇಟ್ ಆಯಿತು, ಸರಿ ಹೊರಡೋಣ ಬನ್ನಿ ಅಂತ ಹೇಳಿ ತಮ್ಮ ಕಾರ್ನಲ್ಲೇ ಕೂರಿಸ್ಕೊಂಡು ಆ ಮನೆಗೆ ಹೊರಡ್ತಾರೆ. ಸರಿ ಸರ್ ಅಂತ ಕಾರ್ನಲ್ಲಿ ಕೂತ್ಕೊಂಡು ಮತ್ತೆ ಆ ಚಂದ್ರಚೂಡ್ ಅವ್ರಿಗೆ ಎಚ್ಚರಿಕೆ ನೀಡ್ತಾರೆ. ಆದ್ರೂ ಚಂದ್ರಚೂಡ್ ಅವರು ಯೋಚನೆನೇ ಮಾಡೋದಿಲ್ಲ. ಆಗ ರಾಕೇಶ್ ಅವ್ರಿಗೆ ಅನಿಸುತ್ತೆ, ಇವ್ರಿಗೆ ತುಂಬ ಧೈರ್ಯ ಇದೆ, ಇವರು ನಾಸ್ತಿಕರು ಅನಿಸುತ್ತೆ, ಹೀಗಾಗಿ ಇವರು ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ ಅಂತ ಅನಿಸುತ್ತೆ ಅಂತ ಮಾತಾಡೋ ಅಷ್ಟರೊಳಗೆ ಮನೆ ಬರುತ್ತೆ. ಇಳಿದು ಮನೆ ಹತ್ರ ಹೋಗ್ತಾರೆ. ಅಲ್ಲಿ ಆ ಹೆಂಗಸು ಕೂತಿರ್ತಾಳೆ. ಇವ್ರುಗಳು ಒಳಗಡೆ ಹೋಗಿ ತಾವೇ ಕೂತ್ಕೋತಾರೆ. ಆಕೆ ಏನೂ ಮಾತನಾಡೋದಿಲ್ಲ, ಡೈರೆಕ್ಟಾಗಿ ಒಂದು ಮಾತು ಹೇಳ್ತಾಳೆ, ನೋಡು ರಾಕೇಶು, ನಾನು ಇದಕ್ಕೆ 1 ಕೋಟಿಗಿಂತ ಕಡಿಮೆ ತಗೊಳ್ಳಲ್ಲ, ಇದನ್ನು ಕರೆಕ್ಟಾಗಿ ನಿನ್ನ ಕಸ್ಟಮರ್ಗೆ ಹೇಳಿದೀಯಾ ತಾನೇ ಅಂತ ಆ ಹೆಂಗಸು ರಾಕೇಶನಿಗೆ ಎಚ್ಚರಿಕೆ ನೀಡ್ತಾಳೆ. ಆಗ ರಾಕೇಶ್ ಅವರು ಹೇಳ್ತಾರೆ, ಹೌದು ಅಮ್ಮ, ಅದಕ್ಕೆ ಎಲ್ಲ ಒಪ್ಪಿದ್ದಾರೆ ಅಂತ. ಅದಕ್ಕೆ ಆ ಹೆಂಗಸು ತುಂಬ ಖುಷಿಯಾಗ್ತಾಳೆ. ಹೌದಾ, ಒಪ್ಪಿದಾರಾ ಅಂತ ತುಂಬ ಖುಷಿಯಲ್ಲಿ, ನಾನು ಒಳಗಡೆ ಹೋಗಿ ನಿಮಗೆ ತಣ್ಣಗೆ ಕುಡಿಯೋದಕ್ಕೆ ಏನಾದರೂ ತರ್ತೀನಿ ಅಂತ ಹೋಗ್ತಾರೆ.
ಹಾಗೆಯೇ ಇನ್ನೊಂದು ಮಾತು, ಇಲ್ಲಿ ನಾನು ನನ್ನ ಮಗ ವಾಸಿಸ್ತಾ ಇದ್ವಿ, ಅವನದು ಇಲ್ಲೇ ಕೊಲೆ ಆಗೋಯ್ತು. ಇದೆಲ್ಲ ವಿಚಾರ ನಿಮಗೆ ಗೊತ್ತಿದೆ ಅಂತ ಅನ್ಕೋತೀನಿ. ಗೊತ್ತಿಲ್ಲ ಅಂದರೆ ಮೊದಲೇ ಎಲ್ಲ ವಿಚಾರಿಸಿ ಮನೆ ತಗೊಳ್ಳಿ ಆಯಿತಾ ಅಂತ ಹೇಳ್ತಾಳೆ. ಅದಕ್ಕೆ ಚಂದ್ರಚೂಡ್ ಅವರು, ಇಲ್ಲಮ್ಮ ಪರವಾಗಿಲ್ಲ, ನಾನು ಅದನ್ನೆಲ್ಲ ನಂಬೋದಿಲ್ಲ ಅಂತ ಹೇಳಿ ಒಪ್ಕೋತಾರೆ. ಆಗ ಆ ಹೆಂಗಸಿಗೆ ತುಂಬ ಖುಷಿಯಾಗುತ್ತೆ. ತಾನು ಇಟ್ಟಂತಹ ಬೆಲೆಗೇ ಕೊಂಡ್ಕೊಳ್ಳೋರು ಬಂದ್ರಲ್ಲ ಅಂತ ಖುಷಿಯಾಗಿ ಜ್ಯೂಸ್ ಮಾಡ್ಕೊಂಡು ತೊಗೊಬರ್ತಾರೆ. ಆವಾಗ ಚಂದ್ರಚೂಡ್ ಅವ್ರು ಕೇಳ್ತಾರೆ, ನಿಮ್ಮ ಮಗ ಹೇಗೆ ತೀರ್ಕೊಂಡ್ರು, ಯಾರು ಕೊಲೆ ಮಾಡಿದ್ದು ಅಂತ. ಆತ ದಾರಿ ಬಿಟ್ಟಿದ್ದ, ಕಳ್ತನ, ಸುಳ್ತನ, ಮೋಸ, ದಗ ಇವೆಲ್ಲ ಮಾಡ್ತಾ ಇದ್ದ. ಸ್ವಲ್ಪ ದಿನ ಮನೆ ಬಿಟ್ಟು ಹೋಗಿದ್ದ. ನಂತರದಲ್ಲಿ ಮನೆಗೆ ಬಂದ. ಕೈಯಲ್ಲಿ ಒಂದು ಚೀಲನೂ ತಂದಿದ್ದ. ಮಧ್ಯರಾತ್ರಿ ಅವನದು ಯಾರೋ ಫ್ರೆಂಡ್ಸ್ ಬಂದಿದ್ದರು, ಅವರು ಇವನನ್ನು ಕೊಲೆ ಮಾಡಿದ್ದಾರೆ ಅಂತ ಆ ಹೆಂಗಸು ಹೇಳ್ತಾಳೆ. ಆಗ ಆತ ಕೇಳ್ತಾನೆ, ನೀವು ಅವ್ರನ್ನೇನು ನೋಡಲಿಲ್ವಾ ಅಂತ. ನನಗೆ ರಾತ್ರಿಯಲ್ಲಿ ಸರಿಯಾಗಿ ಕಣ್ಣು ಕಾಣಿಸ್ಲಿಲ್ಲ, ಹೀಗಾಗಿ ನಾನು ಅವರನ್ನು ನೋಡೋಕ್ಕಾಗಲಿಲ್ಲ ಅಂತ ಹೇಳ್ತಾರೆ. ಸರಿ ಅಮ್ಮ ಆಯಿತು ಅಂತ ಹೇಳ್ತಾರೆ. ಸರಿ ಪಾನಕ ತರ್ತೀನಿ ಇರಿ ಅಂತ ಒಳಗಡೆ ಹೋಗಿ ಪಾನಕ ತಗೊಬಂದು ಕೊಡ್ತಾರೆ. ಅಷ್ಟರಲ್ಲಿ ಚಂದ್ರಚೂಡ್ ಅವ್ರಿಗೆ ತುಂಬ ಕತ್ತಲ್ಲಿ ಹಿಡ್ಕೊಂಡಂಗಾಗುತ್ತೆ, ಹೊಟ್ಟೆ ನೋವು ಸ್ಟಾರ್ಟ್ ಆಗುತ್ತೆ. ಆಗ ರಾಕೇಶ್ ಅವರು ಹೆದರ್ತಾರೆ. ಆದರೆ ಆ ಹೆಂಗಸು ಜೋರಾಗಿ ನಗ್ತಾಳೆ. ಇವತ್ತಲ್ಲ ನಾಳೆ ಆ ಕೊಲೆಗಾರ ಬಂದೇ ಬರ್ತಾನೆ ಅಂತ ನನಗೆ ಗೊತ್ತಿತ್ತು, ಕಾಯ್ತಾ ಇದ್ದೆ, ಅದು ಸಮಯ ಈಗ ಬಂದಿದೆ. ಈ ಮನೆಗೆ ಅಷ್ಟು ಬೆಲೆ ಇಲ್ಲ ಅಂದರೂ ಇದನ್ನು ಕೊಂಡ್ಕೋತಿದ್ಯಾ ಅಂದಮೇಲೆ ಇಲ್ಲಿ ಏನು ನಡೆದಿದೆ ಅಂತ ನಿನಗೆ ಮಾತ್ರ ಗೊತ್ತಿದೆ. ಅವನು ತಂದಿದ್ದಂತಹ ಒಡವೆಗಳು, ಚಿನ್ನಗಳು ಚೀಲಗಟ್ಟಲೆ ಇದ್ದವು. ಅದನ್ನು ಪಡೆದುಕೊಳ್ಳೋದಕ್ಕೋಸ್ಕರನೇ ಈ ಮನೆನ ನೀನು ಕೊಂಡ್ಕೋತಾ ಇರೋದು. ಹೀಗಾಗಿ ನಾನು ಜ್ಯೂಸ್ನಲ್ಲಿ ವಿಷ ಬೆರೆಸಿದ್ದೀನಿ, ಈಗ ನನಗೆ ತೃಪ್ತಿಯಾಯಿತು ಎಂದು ಜೋರಾಗಿ ನಗುತ್ತಾಳೆ. ಹೀಗೆ ಚಂದ್ರಚೂಡು ತಾನು ಮಾಡಿದ್ದ ಮೋಸದಿಂದ ತಾನೇ ಸಿಲುಕಿಕೊಂಡು ಸಾಯ್ತಾನೆ. ಬ್ರೋಕರ್ಗೆ ನಂತರ ಎಲ್ಲ ವಿಷಯ ತಿಳಿಯುತ್ತದೆ. ಆ ತಾಯಿಗೆ ಈ ವಯಸ್ಸಿನಲ್ಲಿ ಜೈಲು ಶಿಕ್ಷೆಯಾಗುತ್ತದೆ. ಆದರೆ ಆಕೆದೇನು ತಪ್ಪಿಲ್ಲ ಎಂದು ಆಕೆಗೆ ಕಡಿಮೆ ಅವಧಿಯ ಶಿಕ್ಷೆಯನ್ನು ಕೊಡಲಾಗುತ್ತದೆ. ಹೀಗೆ ಈ ಕಥೆಯು ಮುಕ್ತಾಯಗೊಳ್ಳುತ್ತದೆ. Thank you so much ನೀವು ಈ ಕಥೆಯನ್ನು ಕೇಳಿರೋದಕ್ಕೆ. ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.